ನಾರಾಯಣೀ ನಮೋಸ್ತುತೆ. ಮಹಾಲಕ್ಷ್ಮೀ ದೇವಿಯ ಆಕರ್ಷಣೆಗಾಗಿ ಸೂಕ್ತವಾದ ತಾಂತ್ರಿಕ ಪರಿಹಾರ. ಶ್ರೀಮನ್ನಾರಾಯಣನಿಗೆ ಏಲಕ್ಕಿ ಎಂದರೆ ಬಹು ವಿಶೇಷ. ಶ್ರೀ ಮಹಾಲಕ್ಷ್ಮಿಗೆ ನಾರಾಯಣನೆಂದರೆ ವಿಶೇಷ. ಶುಕ್ರವಾರ ಬೆಳಿಗ್ಗೆ ಸೂರ್ಯೋದಯ ಕಾಲದಿಂದ ಒಂದು ತಾಸಿನೊಳಗೆ ದೇವರ ಮನೆಯಲ್ಲಿ ಪಂಚಪಾತ್ರೆಯಲ್ಲಿ ಅಥವಾ ಒಂದು ಲೋಟದಲ್ಲಿ ನೀರನ್ನಿಟ್ಟು ಆ ನೀರಿನಲ್ಲಿ ಒಂದು ಏಲಕ್ಕಿಯ ಎಸಳನ್ನು ಜಜ್ಜಿ ಹಾಕುವುದು. ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸುವುದು ಅಥವಾ ಮಹಾಲಕ್ಷ್ಮೀ ದೇವಿಯ ಅಷ್ಟಕ ಅಥವಾ ಕನಕಧಾರಾಸ್ತವವನ್ನು ಒಂದು ಬಾರಿ ಹೇಳಿಕೊಳ್ಳುವುದು. ಶುಕ್ರವಾರದಂದು ಆ ಏಲಕ್ಕಿ ಮಿಶ್ರಿತ ತೀರ್ಥವನ್ನು ಅಲ್ಲಿಯೇ ಇಟ್ಟು ಮರುದಿನ ಬೆಳಿಗ್ಗೆ ಕೆಂಪು ಹೂವನ್ನು ತೀರ್ಥದಲ್ಲಿ ಅದ್ದಿ ಮನೆಯಲ್ಲೆಲ್ಲ ಪ್ರೋಕ್ಷಣೆ ಮಾಡಿಕೊಳ್ಳುವುದು. ಪ್ರತಿ ಶುಕ್ರವಾರ ಹೀಗೆ ಮಾಡುತ್ತಾ ಇರುವುದು. ತಾಯಿಯ ಅನುಗ್ರಹವನ್ನು ಪಡೆಯಿರಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ. ಸನಾತನ ಧರ್ಮಕ್ಕೆ ಜಯವಾಗಲಿ.